ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಗೆ ಕೆಲವು ದೂರುಗಳು ನನ್ನ ಕಡೆಗೆ ಬಂದ ಕಾರಣದಿಂದ ಖುದ್ದು ನಾನೇ ಹೋಗಿ ವೀಕ್ಷಣೆ ಮಾಡಬೇಕು ಅಂತೇಳಿ ಇವತ್ತು ಆಸ್ಪತ್ರೆಗೆ ಬಂದೆ. ನನ್ನ ಜೊತೆಯಲ್ಲಿ I P S retired Bhaskar Rao ಅವರಿದ್ದಾರೆ, ಇಲ್ಲಿಯ ವೈದ್ಯಾಧಿಕಾರಿ ನನ್ನ ದೀಪಕ್ ಅವರಿದ್ದಾರೆ, ದೀಪಕ್ ಅವರು, ಇನ್ನೂ ಅನೇಕ ನಮ್ಮ ಮಿತ್ರರೆಲ್ಲ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ವಿಷಯ ಇಷ್ಟೇ, ಇಲ್ಲಿ ಬರ್ತಕ್ಕಂಥ ಯಾರೇ ರೋಗಿಗಳು ಯಾವುದೇ ರೋಗಗಳಿದ್ರು ಅವರಿಗೆ ಇದು ಬಿಟ್ಟರೆ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥದ್ದು ಬೇರೆ ಎಲ್ಲೂ ಇರೋದಿಲ್ಲ. ಯಾಕೆಂದರೆ ಸರ್ಕಾರಿ ಆಸ್ಪತ್ರೆ ವೈದ್ಯರು ಅವರನ್ನು ಸರಿಯಾಗಿ ನೋಡಿಕೊಂಡು ಅವರ ಕಾಯಿಲೆಗಳನ್ನು ವಾಸಿ ಮಾಡ್ತಾರೆ ಅಂತಕ್ಕಂಥ ನಂಬಿಕೆಯಿಂದ ಬರ್ತಾರೆ. ಇಲ್ಲಿ ಬರ್ತಕ್ಕಂಥವರು ಸಂಪೂರ್ಣ ಹೆಚ್ಚು ಕಡಿಮೆ ಎಲ್ಲ ಬಡವರೇ ಇರ್ತಾರೆ. ಹಣ ಉಳ್ಳವರು ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ. ಎಂತಹ ಕಾಯಿಲೆ ಇದ್ದರೂ ಅಲ್ಲಿ ನಮಗೆ ವಾಸಿ ಮಾಡ್ಬೋದು ಅಂತ ಅಲ್ಲಿ ಹೋಗ್ತಾರೆ, ಯಾಕಂದ್ರೆ ಅವ್ರಿಗೆ ಶಕ್ತಿ ಇದೆ. ಇಲ್ಲಿ ಬರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯ ಶಕ್ತಿ ಇರೋದಿಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಇಲ್ಲಿ ಒಂದು ಲಕ್ಷದವರೆಗೆ ಒಬ್ಬ ವ್ಯಕ್ತಿ ಟ್ರೀಟ್ಮೆಂಟ್ ಕೊಡುವಾಗ ಅವರಿಗೆ ಫ್ರೀ ಇದೆ. ಇನ್ನು ಯಾರು ಬಿ ಪಿ ಎಲ್ ಕಾರ್ಡ್ ಇದೆ ಅವ್ರಿಗೂ ಕೂಡ ಫ್ರೀ ಇದೆ. ಎ ಪಿ ಎಲ್ ಕಾರ್ಡ್ ಇರ್ತಕ್ಕಂಥವ್ರು ಯಾರಾದರೂ ಬಂದಾಗ ಅವ್ರಿಗೆ ಒಂದು ಹತ್ತು ಪರ್ಸೆಂಟು, ಹದಿನೈದು, ಇಪ್ಪತ್ತು ಪರ್ಸೆಂಟು ಚಾರ್ಜ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾನು ಕೇಳಿದ್ದೇನೆ. ಆದರೆ ಔಷಧಿಗಳಲ್ಲಿ ಕೊರತೆ ಇದೆ ಅಂತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ಸುಮಾರು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟು ಔಷಧಿಗಳು ಸಿಗ್ತವೆ. ಇನ್ನು ಉಳಿದವುಗಳನ್ನು ಸರ್ಕಾರ ಒದಗಿಸಬೇಕಾಗಿದೆ, ಅದರ ಕೊರತೆ ಇದೆ. ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸ್ತೇನೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಔಷಧಿಗಳ ಕೊರತೆ ಎದ್ದು ಕಾಣಬಾರದು. ಯಾಕೆ ಅಂತಂದ್ರೆ ಇಲ್ಲಿಗೆ ಬರ್ತಕ್ಕಂಥ ಬಡವರು ಔಷಧಿ ಅಂಗಡಿಗಳಲ್ಲಿ ಹೋಗಿ ಕೊಳ್ಳುವ ಶಕ್ತಿ ಅವರಿಗೆ ಇರೋದಿಲ್ಲ. ಆದ್ರಿಂದ ಅದನ್ನು ಸೂಕ್ಷ್ಮವಾಗಿ ಸರ್ಕಾರ ಗಮನಿಸಬೇಕು.
ಮತ್ತು ವೈದ್ಯರ ಕೆಲವು ಕೊರತೆಗಳು ಎದ್ದು ಕಾಣ್ತದೆ. ಅವರನ್ನು ಕೇಳುವಾಗ ನಮ್ಮ ದೀಪಕ್ ಅವರು ಹೇಳಿದರು, ಈಗಾಗಲೇ ಅವರು ಏನು ಶುಶ್ರೂಷೆ ಕೊಡ್ತಾರೋ ಕೆಲವು ಭಾಗಗಳಲ್ಲಿ ನಾವು ಗಮನಿಸಿದ್ದು ಈ ಸೀನಿಯರ್ ಡಾಕ್ಟರ್ಸು ಪೇಷಂಟ್ಗಳನ್ನು ಸರಿಯಾಗಿ ನೋಡೋದೇ ಇಲ್ಲ ಅಂತ ಕಂಪ್ಲೇಂಟ್ ಇತ್ತು. ಆದರೆ ಅವರನ್ನು ಕೇಳಿದಾಗ ನಮ್ಮ ಮುತುವರ್ಜಿಯಲ್ಲೇ ಎಲ್ಲ ನಡೆಯುತ್ತೆ, ಆದರೆ ಅವರು ಯಾರು ಈ ಟ್ರೈನಿಂಗಿಗೆ ಬಂದಿರ್ತಾರೆ, ಎಂ ಬಿ ಬಿ ಎಸ್ ಮಾಡ್ತಾ ಇರ್ತಾರೆ, ಅವರಿಗೆ ನಾವು ಪಾಠ ಹೇಳುವ ಸಂದರ್ಭದಲ್ಲಿ ಅವರನ್ನ ಜೊತೆಯಲ್ಲಿ ಇಟ್ಕೊಳ್ತೀವಿ, ಆದರೆ ಸ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥವ್ರು ನಾವೇ, ಅವರ ಅವರು ನಮ್ಮ ಜೊತೆಯಲ್ಲಿ ಇರ್ತಾರೆ ಅಷ್ಟೇ. ಅದು ಯಾಕಂತಂದ್ರೆ ಅವರಿಗೆ ಟ್ರೈನ್ ಅಪ್ ಮಾಡಲಿಕ್ಕೆ ನಾವು ಇದು ಮಾಡ್ತೇವೆ. ಹೀಗೆ ತುಂಬಾ ಸೀನಿಯರ್ ಡಾಕ್ಟರ್ಗಳು ಕೆಲವು ಸಾರಿ ಇಲ್ಲಿಂದ ಬೇರೆ ಬೇರೆ ಆಸ್ಪತ್ರೆಗಳಿಗೆ ಹೊರಟೋಗ್ಬಿಡ್ತಾರೆ. ಆ ರೀತಿ ಸರ್ಕಾರ ಬೇರೆ ಬೇರೆ ಕಡೆ ಹೋಗೋದನ್ನ ತಡೆಯೋದು ಬಹಳ ಉಚಿತ ಅಂತ ನನಗನ್ನಿಸ್ತದೆ. ಯಾಕೆಂತಂದ್ರೆ ಇಲ್ಲಿ ಬರ್ತಕ್ಕಂಥ ಅನಾರೋಗ್ಯ ಪೀಡಿತ ಜನರನ್ನ ಕಾಪಾಡ್ತಕ್ಕಂಥದ್ದು, ಯಾಕೆಂದ್ರೆ ಅವರಿಗೆ ಸೀನಿಯಾರಿಟಿ ಇರ್ತದೆ, ಗೊತ್ತಿರ್ತದೆ. ಆ ಕಾರಣದಿಂದ ಅವರನ್ನ ಹೊರಗಡೆ ಬಿಡದೆ ಇರ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಡಾಕ್ಟರ್ಗಳ ಕೊರತೆ ಆಗದಿದ್ದಂಗೆ ಅದನ್ನ ಸರ್ಕಾರ ನೋಡ್ಕೊಳ್ಬೇಕು. ಮತ್ತೆ ಸೆಕೆಂಡರಿ ಸ್ಟಾಫ್, ಇವಾಗ ನರ್ಸ್ ಇರ್ಬೋದು, ಬೇರೆ ಬೇರೆಯವರು ಆ ಇದರಲ್ಲಿ ಸಂಪೂರ್ಣ ಸ್ವಲ್ಪ ಕೊರತೆ ಇದೆ ಎದ್ದು ಕಾಣ್ತದೆ ಅನ್ ಇಲ್ಲಿ. ಆ ಕಾರಣದಿಂದ ಅದನ್ನ ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು. ಔಷಧಿಗಳು ಈಗ ಒಂದು ದೀಪಕ್ ಅವರು ಹೇಳಿದ್ರು, ಯಾವ ಔಷಧಿ ತುರ್ತು ಬೇಕಾಗಿರುತ್ತೋ ಅದು ಇಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ಹೊರಗಡೆಯಿಂದ ನಾವೇ ಖರೀದಿ ಮಾಡಿ ಕೂಡ ಕೊಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಹೊರಗಡೆ ಖರೀದಿ ಮಾಡಲಿಕ್ಕೆ ಅವರಿಗೆ ಅವಕಾಶಗಳು ಕೆಲವು ಸಾರಿ ಇಲ್ಲದೆ ಇದ್ದಾಗ ಅವುಗಳನ್ನ ಅದರಿಂದಾಗಿ ವಂಚಿತರಾಗ್ತಾರೆ ಪೇಷಂಟ್ಸ್. ಅದಾಗದೇ ಇರೋ ರೀತಿ ಸರ್ಕಾರ ಗಮನ ವಹಿಸಬೇಕು. ಆಮೇಲೆ ಸ್ವಚ್ಛತೆಗೆ ಮಾನ್ಯ ಅದು ಮಾನ್ಯತೆ ಹೆಚ್ಚು ಕೊಡಬೇಕು. ಕೆಲವು ಸಂದರ್ಭಗಳಲ್ಲಿ ನಾನು ಗಮನಿಸಿದ್ದು ಸ್ವಲ್ಪ ಸ್ವಚ್ಛತೆಯ ಕೊರತೆ ಇದೆ, ಅದನ್ನು ಇನ್ನೂ ಹೆಚ್ಚು ಮಾಡಬೇಕು. ಯಾಕಂತಂದ್ರೆ ರೋಗ ರುಜಿನಗಳು ಹರಡ್ತಕ್ಕಂಥ ಇದು ಇಲ್ಲಿ ಶುಶ್ರೂಷೆ ಕೊಡ್ತಕ್ಕಂಥ ಜಾಗದಲ್ಲಿ ಹರಡ್ತಕ್ಕಂಥ ಕೆಲಸ ಆಗಬಾರ್ದು ಅನ್ನೋದು ನಾನು ಗಮನಿಸಿದ್ದೇನೆ. ಸೊ ಅದರಿಂದಾಗಿ ಅನೇಕ ವಿಚಾರಗಳನ್ನು ನನಗೇನೇನು ಕಂಪ್ಲೇಂಟ್ಗಳು ಬಂದಿದೆಯೋ ಅದನ್ನು ಈಗ ಪರಿಶೀಲನೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಇನ್ನೊಂದೆರಡು ಕಡೆ ನಾನು ಪರಿಶೀಲನೆ ಮಾಡಿ ಇದರ ಬಗ್ಗೆ ಸರ್ಕಾರಕ್ಕೆ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ.